ಸಮಾವೇಶದಲ್ಲಿ ಸಿಎಂ ಕುಮಾರಸ್ವಾಮಿ ಕಣ್ಣೀರಿಟ್ಟಿದ್ದಾರೆ. ಕೆ.ಆರ್ ಪೇಟೆಯಲ್ಲಿ ಕುಮಾರಸ್ವಾಮಿ ಪ್ರಚಾರದ ಸಂದರ್ಭದಲ್ಲಿ ಕಣ್ಣೀರು ಹಾಕಿದ್ದಾರೆ. ರೈತರು ಆತ್ಮಹತ್ಯೆ ಮಾಡಿಕೊಂಡಾಗ ಇವರೆಲ್ಲ ಇದ್ರ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಕೆ.ಆರ್ ಪೇಟೆಯಲ್ಲಿ ಪ್ರಚಾರ ಸಮಾವೇಶದಲ್ಲಿ ಕುಮಾರಸ್ವಾಮಿ ಕಣ್ಣೀರು ಹಾಕಿದ್ದಾರೆ. ಹಾಗೇನೆ ರೈತರು ಸಂಕಷ್ಟದಲ್ಲಿದ್ದಾಗ ಆತ್ಮಹತ್ಯೆ ಮಾಡಿಕೊಂಡಾಗ ಇವರೆಲ್ಲ ಇದ್ರ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. ಆ ತಾಯಂದಿರ ಕಷ್ಟವನ್ನ ಕೇಳೋದಕ್ಕೆ ಯಾರಾದ್ರೂ ಬಂದಿದ್ರಾ? ಎಂಥ ಕಷ್ಟದಲ್ಲಿ ನಾನು ಸರ್ಕಾರವನ್ನ ನಡೆಸ್ತಾ ಇದ್ದೀನಿ ಅನ್ನೋದು ನಿಮಗೆ ಗೊತ್ತಿಲ್ಲ, ಎಲ್ಲರ ಮನೆಗೂ ಹೋಗಿ ನಾನು ಸಾಂತ್ವನವನ್ನ ಹೇಳಿದೀನಿ ಅಂತ ಸಿಎಂ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ. ಅಂದ್ರೆ ಈಗ ಇರುವಂತಹ ಸಂಕಷ್ಟದಲ್ಲಿ ನಾನು ಹೇಗೆ ಸರ್ಕಾರವನ್ನ ನಡೆಸ್ತಾ ಇದ್ದೀನಿ ಅನ್ನೋದು ನಿಮಗೆ ಗೊತ್ತಾ? ಯಾರ್ಯಾರು ನೊಂದಿದ್ದಾರೆ ಅವ್ರ ಮನೆಗೆ ಹೋಗಿ ನಾನು ಅವರ ಕಷ್ಟ ಏನು ಅಂತ ಕೇಳಿದೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಸಿಎಂ ಆದಾಗಿನಿಂದ ಒಂದು ದಿನ ಕೂಡ ನೆಮ್ಮದಿಯಾಗಿಲ್ಲ. ಆ ನೆಮ್ಮದಿಗಾಗಿ ಆಡಳಿತವನ್ನ ಮಾಡೋದಕ್ಕೂ ಕೂಡ ಬಿಟ್ಟಿಲ್ಲ. ನಾನು 120 ಸೀಟ್ ಗೆದ್ದಿದ್ರೆ ನೆಮ್ಮದಿಯಾಗಿ ಆಡಳಿತವನ್ನ ನಡೆಸ್ತಾ ಇದ್ದೆ ಅನ್ನೋ ಮಾತನ್ನ ಸಿಎಂ ಕುಮಾರಸ್ವಾಮಿ ಅವರು ಪ್ರಚಾರದ ಸಂದರ್ಭದಲ್ಲಿ ಕಣ್ಣೀರು ಹಾಕೊಂಡು ಹೇಳಿದ್ದಾರೆ.
ಜನತೆಯ ಕಷ್ಟಗಳಿಗೆ ಅವನಾಗ್ತಾನೆ ಅಂತೇಳಿ ಹಠ ಮಾಡಿ ಇವರೆಲ್ಲರೂ ಸೇರಿ ಚುನಾವಣೆ ನಿಲ್ಲಿಸಿದ್ದಾರೆ. ಇವತ್ತು ನಾನು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೇನೆ. ನನಗೆ ಇನ್ನೊಂದು ನೋವಾಯಿತು. ಇನ್ನೊಂದು ನೋವಾಗಿದ್ದೆಲ್ಲಿ ಅಂದರೆ, ನಾನು ಮುಖ್ಯಮಂತ್ರಿ ಆದಂಥ ದಿನದಿಂದ ನೆಮ್ಮದಿಯಿಂದ ನಾನು ಆಡಳಿತ ನಡೆಸ್ಲಿಕ್ಕೆ ಬಿಟ್ಟಿಲ್ಲ. ನನಗೆ ಒಂದು ದಿನ ನೆಮ್ಮದಿಯಿಂದ ಆಡಳಿತ ನಡೆಸ್ಲಿಕ್ಕೆ ಬಿಡಲಿಲ್ಲ. ನನ್ನ ದುರಾದೃಷ್ಟ, ನನಗೆ 120 ಸೀಟ್ ಗೆಲ್ಲಿಸಿದ್ರೆ ಈ ನಾಡಿನ ಜನತೆ. ಇವತ್ತು ನಾನು ಧೈರ್ಯವಾಗಿ ಯಾವುದೇ ರೀತಿಯ ತೀರ್ಮಾನಗಳನ್ನು ಮಾಡಲಿಕ್ಕೆ ಅವಕಾಶಗಳಿತ್ತು. ನನ್ನ ಜೀವನದಲ್ಲಿ ನಾನು ಮುಖ್ಯಮಂತ್ರಿ ಇದ್ದಾಗ ಅವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ನಿಧನರಾದಂಥ ಒಂದು ಘಟನೆ, ನಾನು ಅವತ್ತು ಮುಖ್ಯಮಂತ್ರಿ ಇದ್ದಾಗ ಈ ವೇದಿಕೆ ಮುಖಾಂತರ ಮಂಡ್ಯ ಜಿಲ್ಲೆಯ ಜನತೆಗೆ ಇವತ್ತು ನಾನು ಪಕ್ಕದಲ್ಲಿ ಯಾತಿಗೆ ನಾನು ಇವತ್ತು ನನ್ನ ಕಣ್ಣಲ್ಲಿ ನೀರು ಹಾಕೋದು ನಿಲ್ಲಿಸ್ಬಿಟ್ಟಿದ್ದೆ. ಪಕ್ಕದಲ್ಲಿ ನಮ್ಮ ವಿಶ್ವನಾಥ್ ಅವರು ಕೂತ್ಕೊಂಡು ಎಲ್ಲ ಒಂದ್ ಕಡೆ ನನ್ನ ಜೊತೆ ಭಾವನಾತ್ಮಕವಾಗಿ ಮಾತನಾಡ್ಬಿಟ್ರು, ತಡೆಯಕ್ಕಾಗಲಿಲ್ಲ ನನಗೆ. ಅವರು ಒಂದು ಮಾತು ಹೇಳಿದ್ರು, ಯಾರು ನಿನ್ನ ಕಷ್ಟವನ್ನ ಅರ್ಥ ಮಾಡ್ಕೋತಾ ಇಲ್ಲ, ನಿನ್ನ ಆರೋಗ್ಯದ ಮೇಲೆ ಏನು ಪರಿಣಾಮ ಆಗಿದೆ ಅನ್ನೋದನ್ನ ಯಾರೂ ಯೋಚನೆ ಮಾಡಲ್ಲ, ನಿನ್ನ ಜೀವನ ನೋಡಿದ್ರೆ ನಮಗೆಲ್ಲೋ ಒಂದು ಕಡೆ ನೋವಾಗ್ತದೆ ಅಂತಕ್ಕಂಥದ್ದನ್ನು ವಿಶ್ವನಾಥ್ ಅವರು ಇಲ್ಲಿ ಹೇಳಿದ್ರು ನನ್ನ ಪಕ್ಕದಲ್ಲಿ ಕೂತಿದ್ದಾಗ. ಅದು ನನಗೆಲ್ಲೋ ಮನಸ್ಸಿನ ಮೇಲೆ ಪರಿಣಾಮ ಬಿತ್ತು, ಕಣ್ಣಲ್ಲಿ ನೀರು ಹಾಕಿದ್ದೇನೆ. ನನಗೆ ಒಂದು ಹೇಳ್ತೀನಿ, ಇವತ್ತು ನನ್ನ ಪಕ್ಕದಲ್ಲಿ ಯಾತಿಗೆ ನಾನು ಇವತ್ತು ನನ್ನ ಕಣ್ಣಲ್ಲಿ ನೀರು ಹಾಕೋದು ನಿಲ್ಲಿಸ್ಬಿಟ್ಟಿದ್ದೆ. ಪಕ್ಕದಲ್ಲಿ ನಮ್ಮ ವಿಶ್ವನಾಥ್ ಅವರು ಕೂತ್ಕೊಂಡು ಎಲ್ಲ ಒಂದ್ ಕಡೆ ನನ್ನ ಜೊತೆ ಭಾವನಾತ್ಮಕವಾಗಿ ಮಾತನಾಡ್ಬಿಟ್ರು, ತಡೆಯಕ್ಕಾಗಲಿಲ್ಲ ನನಗೆ. ಅವರು ಒಂದು ಮಾತು ಹೇಳಿದ್ರು, ಯಾರು ನಿನ್ನ ಕಷ್ಟವನ್ನ ಅರ್ಥ ಮಾಡ್ಕೋತಾ ಇಲ್ಲ, ನಿನ್ನ ಆರೋಗ್ಯದ ಮೇಲೆ ಏನು ಪರಿಣಾಮ ಆಗಿದೆ ಅನ್ನೋದನ್ನ ಯಾರೂ ಯೋಚನೆ ಮಾಡಲ್ಲ, ನಿನ್ನ ಜೀವನ ನೋಡಿದ್ರೆ ನಮಗೆಲ್ಲೋ ಒಂದು ಕಡೆ ನೋವಾಗ್ತದೆ ಅಂತಕ್ಕಂಥದ್ದನ್ನು ವಿಶ್ವನಾಥ್ ಅವರು ಇಲ್ಲಿ ಹೇಳಿದ್ರು ನನ್ನ ಪಕ್ಕದಲ್ಲಿ ಕೂತಿದ್ದಾಗ. ಅದು ನನಗೆಲ್ಲೋ ಮನಸ್ಸಿನ ಮೇಲೆ ಪರಿಣಾಮ ಬಿತ್ತು, ಕಣ್ಣಲ್ಲಿ ನೀರು ಹಾಕಿದ್ದೇನೆ. ನನಗೆ ಒಂದು ಹೇಳ್ತೀನಿ, ಇವತ್ತು ನನ್ನ ಪಕ್ಕದಲ್ಲಿ ಯಾತಿಗೆ ನಾನು ಇವತ್ತು ನನ್ನ ಕಣ್ಣಲ್ಲಿ ನೀರು ಹಾಕೋದು ನಿಲ್ಲಿಸ್ಬಿಟ್ಟಿದ್ದೆ. ಪಕ್ಕದಲ್ಲಿ ನಮ್ಮ ವಿಶ್ವನಾಥ್ ಅವರು ಕೂತ್.